ಮಂಗಳೂರು ಜಿಲ್ಲೆಯ ಗುತ್ತಿ ಬಳ್ಳಾರಿಯಲ್ಲಿ ರಾಮ್ಜಿ ನಾಯಕ್ ಅಂತಕ್ಕಂಥವರು ಅಲ್ಲಿ 101 ಒಂದು ಗುಡಿಸಲ ಮನೆಯನ್ನು ಇರುತ್ತೆ. ಅಲ್ಲಿ ಸರಿಸುಮಾರು 3001ಕ್ಕಿಂತ ಹೆಚ್ಚು ರಾಸುಗಳನ್ನು ಕೂಡ ಅವರ ಹತ್ರ ಇರುತ್ತೆ. ಅವ್ರದ್ದು ಉದ್ಯೋಗ ಏನಾಗಿತ್ತು ಅಂತಂದ್ರೆ, ಖಾದ್ಯ ಪದಾರ್ಥಗಳನ್ನು ಮಾರುವಂಥ ಒಂದು ಪ್ರಮುಖ ಉದ್ಯೋಗ ಶ್ರೀ ರಾಮ್ಜಿ ನಾಯಕ್ ಅವರ ಉದ್ಯೋಗ ಆಗಿತ್ತು. ಮುಂದೆ ಇವರ ಮಕ್ಕಳ ದೊಡ್ಡ ಆದ ನಂತರ ಭೀಮಾ ನಾಯಕ್ ಅಂತಕ್ಕಂಥವರ ಮಗ ಇವನ ಮಗನಾಗಿರ್ತಾನೆ. ಆ ಭೀಮಾ ನಾಯಕನಿಗೆ ವಯಸ್ಸಿಗೆ ಬಂದ ನಂತರ ಮದುವೆ ಮಾಡುವಂತಹ ಒಂದು ಸನ್ನಿವೇಶವನ್ನು ಬರ್ತದೆ. ಆ ಮದುವೆಗೋಸ್ಕರ ಮಹಾರಾಷ್ಟ್ರದ ಜಯರಾಮ್ ನಾಯಕ್ ಅವರ ಏಕೈಕ ಮಗಳಾಗಿರುವಂತಹ ಧರ್ಮಿಣಿ ಬಾಯಿಯವರಿಗೆ ಈ ಭೀಮಾ ನಾಯಕ ಜೊತೆಗೆ ಮದುವೆ ಆಗುತ್ತೆ. ಹಲವು ವರ್ಷ ಕಳೆದರೂ ಕೂಡ ಇವರಿಗೆ ಮಕ್ಕಳಾಗಿರುವುದಿಲ್ಲ. ಹಾಗಾಗಿ ಈ ಭೀಮಾ ನಾಯಕ ಮತ್ತು ಧರ್ಮಣಿ ಬಾಯಿಯವರಿಗೆ ಹಲವು ವರ್ಷಗಳಿಂದ ಮಕ್ಕಳಾಗೋದ್ರಿಂದ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಹೀಗೆ ಪ್ರಾರ್ಥನೆ ಮಾಡುವಾಗ ದೇವಲೋಕದಲ್ಲಿ ಏಳು ದೇವತೆಯವರು ಏನು ಮಾಡ್ತಂದ್ರೆ, ಭೂಲೋಕದಲ್ಲಿ ತಮಗೆ ಬೇಕಾಗಿರ್ತಕ್ಕಂಥ ಒಬ್ಬ ಸೇವಕ ನಾಗಬೇಕನ್ನುವಂಥ ಒಂದು ಆಶೆನ ಇರ್ತೈತಿ. ಹಾಗಾಗಿ ಇವು ದೇವರ ಹಂಬಲ ಹೋಗಿರ್ತಲ್ಲ ಭೀಮಾನಾಯಕ್ ಮತ್ತು ಧರ್ಮಣಿ ಬಾಯಿ ಅವರು, ಇವರ ಉದರದಲ್ಲಿ ಹುಟ್ಟುವಂಥ ಮಗು ನಮಗೆ ಸೇವಕನಾಗಬಹುದು ಅನ್ನುವಂಥ ಒಂದು ಆಲೋಚನೆಯಿಂದಾಗಿ ಭೂಲೋಕಕ್ಕೆ ಈ ದೇವತೆಗಳು ಬರ್ತಾರೆ. ಹಾಗಾಗಿ ಭೀಮಾನಾಯಕನಿಗೆ ದೇವು ಬಂದು ಕೇಳ್ತಾರೆ, ಏನಂದ್ರೆ ನಿಮ್ಮ ಉದರದಲ್ಲಿ ಹುಟ್ಟುವಂತಹ ಮಗು, ಆ ಮಗು ನಮ್ಮ ಸೇವೆಗೆ ನೀವು ಸಮರ್ಪಣೆಯನ್ನು ಮಾಡಬೇಕು ಅಂತ ಕೇಳಿಕೊಂಡಾಗ ಆಯಿತು ಅಂತ ಹೇಳಿ ಭೀಮಾನಾಯಕ ಮುಂದೆ ಒಪ್ತಾನೆ. ಅವರು ಒಂದು ಕಂಡೀಷನ್ ಹಾಕ್ತಾರೆ, ಏನು ಅಂತಂದ್ರೆ ನಿಮ್ಮ ಉದರದಲ್ಲಿ ಹುಟ್ಟುವಂಥ ಮಗು ಹುಟ್ಟಿದ ನಂತರ 12 ವರ್ಷ ತಮ್ಮ ಸೇವೆಯಲ್ಲಿರಬೇಕು, ಅನಂತರ ನಮ್ಮ ಸೇವೆಗೆ ಸಮರ್ಪಣೆ ಮಾಡಬೇಕಂತ ಹೇಳಿ ದೇವಿಯು ಕಟಾಪಣೆಯನ್ನು ಕೂಡ ಮಾಡ್ತಾರೆ. ಅದಕ್ಕೆ ಒಪ್ಪಿರ್ತಕ್ಕಂತಹ ಈ ಭೀಮಾನಾಯಕನು ಮುಂದೆ 1739ರಲ್ಲಿ ಫೆಬ್ರವರಿ 15ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೂರಪ್ಪನಕೊಪ್ಪದಲ್ಲಿ ಆ ಮಗುವಿಗೆ ಜನನ ಆಗ್ತದೆ. ಆ ಮಗುವಿಗೆ ಸೇವಾಲಾಲ್ ಅನ್ನುವಂಥ ಹೆಸರನ್ನು ಇಡ್ತಾರೆ. ಕಾರಣ ಏನು ಅಂತಂದ್ರೆ, ಸೇವಾಲಾಲ್ ಅನ್ನುವಂಥ ಹೆಸರು ಇಡ್ಲಿಕ್ಕೆ ಕಾರಣ ಮೊದಲೇ ದೇವಿ ಹೇಳಿರ್ತಕ್ಕಂಥದ್ದು, ಅಂದ್ರೆ ಸೇವೆಗೆ ಸಮರ್ಪಣೆಯಾಗಿ ಮಾಡಬೇಕಾಗ್ತದೆ. ಹಾಗಾಗಿ ಆ ಮಗುವಿಗೆ ಸೇವಾಲ ಅನ್ನುವಂಥ ಹೆಸರನ್ನು ಕೂಡ ಇಡ್ತಾರೆ. ಹೀಗೆ ದಿನ ಕಳೆದ ನಂತರ ಆ ಮಗುವಿಗೆ 12 ವರ್ಷ ಆದ ನಂತರ ದೇವಿಯು ಭೀಮಾನಾಯಕ ಬಂದು ಕೇಳ್ತಾಳೆ, ಏನಂತಂದ್ರೆ 12 ವರ್ಷ ಆದ ನಂತರ ನನ್ನ ಸೇವೆಗೆ ನೀವು ಸಮರ್ಪಣೆ ಮಾಡ್ಬೇಕಂತ ಹೇಳಿ. ಅದಕ್ಕೆ ಭೀಮಾನಾಯಕ ಒಪ್ಪೋದಿಲ್ಲ. ತಾನು ಕೊಟ್ಟಿರ್ತಕ್ಕಂಥ ಮಾತನ್ನ ಆತ ಒಪ್ಕೊಳ್ಳೋದಿಲ್ಲ. ಮುಂದೆ ದೇವಿ ಪರಪರೆ ಬಹಳಷ್ಟು ಕೂಡ ಆ ಭೀಮಾನಾಯಕನಿಗೆ ಬಹಳಷ್ಟು ದೇವಿ ಕಾಡ್ತಾಳೆ. ಕಾಡಿದ ನಂತರ ಸೇವಾಲನನ್ನು ತಾನು ಒಪ್ಪಿದ ಮನಸ್ಸನ್ನು ಕೂಡ ಏನು ಮಾಡ್ತಂದ್ರೆ ಸೇವೆಗೆ ಅರ್ಪಣೆ ಆಗ್ತಾನೆ. ಹೀಗೆ ಅರ್ಪಣೆ ಆದ ನಂತರ ಮುಂದೆ ಏನಂತಂದ್ರೆ ಸೇವಾಲಾಲನ ಖ್ಯಾತಿಯನ್ನ ದಿನೇ ದಿನ ಹೆಚ್ಚಾಗ್ತದೆ. ಯಾವ ರೀತಿ ಖ್ಯಾತಿ ಹೆಚ್ಚಾಗತ್ತಂದ್ರ, ಈತ ಒಂದು ದಿನ ರಾಸಗೆ ಹೋಗುವಾಗ, ಗೋವನ್ನ ಮೇಯಿಸಲಿ ಹೋಗುವಾಗ ಆ ಹೊಲದಲ್ಲಿ ಗೋವನ್ನಂತ ಬಹಳಷ್ಟು ತಿಂದ್ಬಿಡ್ತಿರ್ತದ. ಅದ ನಂತರ ಏನ್ ಮಾಡ್ತಂದ್ರ, ಅದಕ್ಕೆ ನಷ್ಟವನ್ನ ಭರಿಸ್ಲಿಕ್ಕೆ ಆ ಮಾಲೀಕ, ಹೊಲದ ಮಾಲೀಕ ಕೇಳ್ತಾನ. ಆದ್ರೆ ಮೊದಲ ಆ ಹೊಲವನ್ನ ನೋಡಿದ ನಂತರ ಬಂದು ನನ್ನ ನಷ್ಟವನ್ನ ಕೇಳು ಅಂತ ಕೇಳಿದಾಕರ ಸರಿ ಅಂತ ಹೇಳಿ ಹೊಲ ಹೋದಕರ ಆ ಹೊಲದಲ್ಲಿ ಬೆಳೆ ಹೇಗಿತ್ತೋ ಹಾಗೆ ಎದ್ದು ನಿಂತಿರ್ತದ. ಇದು ಒಂದು ಕೂಡ ಖ್ಯಾತಿ. ಅನಂತರವಾಗಿ ಆ ಗೋವನ್ನ ಮೇಯಿಸಿ ಹೋದ ನಂತರ ಅಲ್ಲಿ ಕಲ್ಲುಗಳಿಂದ ನಗಾರಿಯನ್ನ ಮಾಡ್ತಕ್ಕಂತ ಒಂದು ಹೇಳ್ತಕ್ಕಂಥದ್ದು, ಆಮ್ಯಾಗ ಮಣ್ಣಿನಿಂದ ಕೆಸರಿನಿಂದ ಸಜ್ಜಕವನ್ನ ಮಾಡ್ತಕ್ಕಂಥ, ಹೀಗೆ ಅನೇಕ ಖ್ಯಾತಿಯನ್ನು ಕೂಡ ಹೆಚ್ಚಾಗ್ತದೆ. ಈ ಖ್ಯಾತಿಯನ್ನ ಆ ದೇವಿಗೆ ಬಹಳಷ್ಟು ಕೂಡ ಮುದುರ ಆಗ್ತದೆ. ಎಲ್ಲರೂ ಕೂಡ ಆ ಸೇವಾಲನಿಗೆ ಬಹಳಷ್ಟು ಕೂಡ ಎಲ್ಲರೂ ಅವರನ್ನ ಮೆಚ್ಚುಗೆ ಆಗ್ತಕ್ಕಂಥದ್ದು. ಆದ್ರೆ ದೇವಿಗೆ ಬಹಳಷ್ಟು ಯಾರು ಕೂಡ ಅಷ್ಟೊಂದು ಇದು ಮಾಡ್ತಿರ್ಲಿಲ್ಲ. ಹಾಗಾಗಿ ಈ ಸೇವಾಲನ್ನ ಹೇಗಾದ್ರೂ ಮಾಡಿ ಈ ಭೂಲೋಕದಿಂದ ದೇವಲೋಕಕ್ಕೆ ಕರ್ಕೊಂಡು ಹೋಗ್ಬೇಕನ್ನುವಂತ ಆಲೋಚನೆ ಕೂಡ ಇರ್ತದೆ. ಮುಂದೆ ಏನ್ ಮಾಡ್ತಂದ್ರ, ಈ ಸೇವಾಲಾಲನನ್ನ ದೇವಿ ಏನ್ ಮಾಡ್ತಾಳ ಅಂತಂದ್ರೆ ಅವನಿಗೆ ಒಂದು ಮದುವೆ ಮಾಡಿಸ್ಲಿಕ್ಕೆ ಆಹ್ವಾನವನ್ನು ಕೊಡ್ತಾರ. ಅವ ಹೇಳ್ತಾನೆ, ಈ ಭೂಲೋಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನನಗೆ ಅಕ್ಕ ತಂಗಿಯರು ಇರ್ತಾರ, ಹಾಗಾಗಿ ಈ ಭೂಲೋಕದಲ್ಲಿ ನನಗೆ ಮದುವೆ ಮಾಡ್ಲಿಕ್ಕೆ ಸಾಧ್ಯ, ಮದುವೆ ಆಗ್ಲಿಕ್ಕೆ ಯಾರು ಇಲ್ಲ ಅಂತ ಹೇಳ್ತಾನೆ. ಮುಂದೆ ಏನ್ ಮಾಡ್ತಾಳೆ ಅಂದ್ರೆ, ದೇವಿ ಭೂಲೋಕದಲ್ಲಿ ಯಾರು ಇಲ್ಲ, ನಿಮ್ಮ ದೇವಲೋಕದಲ್ಲಿ ಒಳ್ಳೆಯಾಗಿರ್ತಕ್ಕಂಥ ಕನ್ಯೆ ನಾನು ಹುಡುಕಿ ನಿಮ್ಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ಆ ಸೇವಾಲಾಲ ನಾನು ಬ್ರಹ್ಮಚಾರಿ ಆಗಿರ್ತೀನಿ, ನನಗೆ ಮದುವೆ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳ, ನೀನು ಬ್ರಹ್ಮಚಾರಿ ಅಂತ ಹೇಗೆ ಹೇಳ್ತಿ? ದೇವಲೋಕದಲ್ಲಿ ಒಡೆಯನಾಗಿರ್ತಕ್ಕಂತಹ ಮಹಾದೇವನ ಹತ್ರ ಹೋಗಿ ಆ ನಿರ್ಣಯವನ್ನ ಮಾಡೋ, ನೀ ಬ್ರಹ್ಮಚಾರಿ ಇದೆಯೋ ಇಲ್ಲೋ ಅನ್ನುವಂಥದ್ದನ್ನ. ಹಾಗಾಗಿ ಸರಿ ಅಂತೇಳಿ ಒಪ್ತಾನ. ಇಲ್ಲಿಂದ ಹೋಗ್ಬೇಕಾಗಿತ್ತು ಅಂತಂದ್ರೆ ದೇವಲೋಕದಿಂದ, ಇದು ಭೂಲೋಕದಿಂದ ದೇವಲೋಕ ಹೋಗ್ಬೇಕಾಗಿತ್ತು ಅಂತಂದ್ರ ಅದಕ್ಕೊಂದು ಕೆಲವೊಂದು ಸನ್ನಿವೇಶ ಇರ್ತಿತ್ತು. ಏನು ಅಂತಂದ್ರ, ಈ ಬೇವಿನ ತಪ್ಪಲನ್ನು ಹಾಸಿಗೆಯನ್ನ ಮಾಡ್ತಾನೆ. ಹಾಸಿಗೆಯನ್ನ ಮಾಡಿ ಅಲ್ಲಿ ಏನ್ ಮಾಡ್ತಾನಂದ್ರ ಆತ ಮಲಗ್ತಾನೆ. ಯಾರು? ಸೇವಾಲಾಲು. ಮಲಗಿದ ನಂತರ ಆತನಿಗೆ ಯಾರೂ ಕೂಡ ಮುಟ್ಟಬಾರದು. ಜೊತೆಗೆ ಅಲ್ಲಿರ್ತಕ್ಕಂತಹ ಒಂದು ವಾದ್ಯವನ್ನು ಕೂಡ ನಡಿಬೇಕು ಅನ್ನುವಂತ ಒಂದು ಮಾತನ್ನು ಹೇಳ್ತಾನೆ. ಹೇಳಿ ದೇವಿ ಏನ್ ಮಾಡ್ತಂದ್ರ ಆ ಸೇವಾಲನನ್ನ ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಒಡೆಯನಾಗಿರ್ತಕ್ಕಂಥ ಮಹಾದೇವ ಈತ ಬ್ರಹ್ಮಚಾರಿ ಆಗಿದ್ದಾನ, ಹಾಗಾಗಿ ನೀನು ಏನು ಇವ್ರು ಕಾಡಬೇಡ ಅಂತ ಹೇಳಿ ಆ ದೇವಲೋಕದಲ್ಲಿ ಮಹಾದೇವ ಆ ದೇವಿ ಕೂಡ ಹೇಳ್ತಾನೆ. ಮುಂದೆ ದೇವಿ ಏನ್ ಮಾಡ್ತಾಳ ಅಂದ್ರ, ಈ ಮಾರುವೇಷದಲ್ಲಿ ನೀನು ಇಲ್ಲಿ ಕೂತ್ಕೋ ದೇವಲೋಕದಲ್ಲಿ, ಭೂಲೋಕಕ್ಕೆ ಬರ್ತಾಳೆ. ಭೂಲೋಕದಲ್ಲಿ ತಾಯಿಯಾಗಿರ್ತಕ್ಕಂತಹ ಧರ್ಮಿಣಿ ಬಾಯಿಯನ್ನ ಭೇಟಿ ಆಗ್ತಾಳೆ. ಮಾರುವೇಷದಲ್ಲಿ ಭೇಟಿಯಾಗಿ ನಿನ್ನ ಮಗ ಅಲ್ಲಿ ತೀರಿಕೊಂಡು 3 ದಿವಸ ಆತು, ನೀನು ಇಲ್ಲಿ ಏಕೆ ಕೂತ್ಕೊಂಡಿದ್ಯಾ ಅಂತ ಕೇಳಿದಾಕರ ಅಲ್ಲಿ ಓಡೋಡಿ ಹೋಗಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ಸೇವಾಲನ್ನ ಮುಟ್ಬಿಡ್ತಾಳೆ. ಮುಟ್ಟಿದ ನಂತರ ಅವ್ರ ಏನೋ ದೇಹವನ್ನ ಇಲ್ಲೇ ಉಳ್ಕೊಂಡ್ಬಿಡ್ತೈತಿ. ಮುಂದೆ ಏನ್ ಮಾಡ್ತಾನಂದ್ರ ಸಾಯುವ ಪೂರ್ವದಲ್ಲಿ ಒಂದು ಮಾತನ್ನ ಹೇಳಿ ಹೋಗಿರ್ತಾನೆ. ಏನು ಅಂತಂದ್ರ, ಊರಿನಿಂದ ಒಂದೆರಡು ಮೈಲ ಒಂದ್ ತಾಣವನ್ನ ಕಟ್ಕೊಡ್ರಿ, ಅಲ್ಲಿ ಏನಂತಂದ್ರ ಒಂದು ಗುಡಿ, ಸೇವಾಲಾಲನ ಗುಡಿ ಮತ್ತು ಜಗದಂಬ ಮಾತೆಯ ಗುಡಿ ಎರಡೂ ಕೂಡ ಅಕ್ಕಪಕ್ಕದಲ್ಲಿರ್ತಕ್ಕಂಥದ್ದು. ಸೇವಾಲನ ಯಾವುದು ಅಂತಂದ್ರೆ ಜೆಂಡಾ ಬಿಳಿಯಾಗಿರ್ತಕ್ಕಂಥದ್ದು ಮತ್ತು ಜಗದಂಬೆಯರ ಮಾತೆಯಾಗಿರ್ತಕ್ಕಂಥ ಒಂದು ಜೆಂಡಾ ಕೆಂಪು. ಇದು ಉದ್ದೇಶ ಏನು ಅಂತಂದ್ರೆ, ಯಾವುದೇ ಆಗಿರ್ತಕ್ಕಂಥ ಕಾಯಿಲೆಗಳು ಬಂದರೂ ಕೂಡ ನಮ್ಮಿಂದ ದೂರ ಆಗ್ತದೆ ಅನ್ನುವಂತಹ ಮಾತನ್ನು ಕೂಡ ಸೇವಾಲಾಲರ ಅಂದಿನ ಮಾತನ್ನು ಕೂಡ ಹೇಳಿದ್ರು. ಇಲ್ಲಿಯವರೆಗೆ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಎಲ್ಲರೂ ಕೂಡ ಧನ್ಯವಾದಗಳು.